ನಾವು ದಕ್ಷಿಣ ಕೊಡ್ಲಿಲ್ಲ ರೀ.
ಓಹೋ, ನಿನಗೆ ದಕ್ಷಿಣೆ ಬೇಕು ತಾನೆ?
ಹೌದ್ರಿ.
ನಾನ್ ಕೊಡ್ತೀನಿ ನೋಡು. ಇಲ್ಲಿ ಇವರಿಬ್ಬರ ಮದುವೆ ನಡೀತದೆ, ಮೊದಲು ಮಂತ್ರ ಹೇಳು.
ಅಲ್ಲ, ವಧು ಅವಳೆ ವರ ಚೇಂಜ್ ಆಗಿದ್ದಾನಲ್ರಿ. ಇವರಿಗೆ ನಾನು ಎಲ್ಲೋ ವಾಗಳೆ ವಾಡದಲ್ಲಿ ನೋಡ್ದಾಗ ಆಗ್ತೈತಿ. ಇವ್ರು ಮೊದಲು ಮದುವೆ ಆಗಿದ್ದಾರೋ ಏನು, ಅದು ನನಗೊಂದು ಸಂಶಯ ಬರಾಕತ್ತೈತಿ. ಅಲ್ಲ, ಮ ನಾನು ಮೊದಲು ಬಾನ್ಗಡೆ ಬರ್ತಾರಿ ನಾನು. ಅಲ್ಲ, ಇವ್ರು ನೋಡ್ದೆ ಎಲ್ಲೋ. ನಮಸ್ಕಾರ ರೀ, ನಾ ಭಟ್ರ ಗುರ್ತ ಮಾಡ್ತೀರಾ? ಹ್ಮ್, ಮೂಕ ಪ್ರಾಣಿ ಆಗೈತ್ರಿ.
ಹಾ ಭಟ್ರೆ,
ಏನೋ ಬಾನ್ಗಡಿ ಉಂಟ್ರಿ. ಹಾ ಸಾಹೇಬ್ರೆ, ಮಾಡ್ತೇನ್ರಿ ಮಾಡ್ತೇನ್ರಿ. ಮದ್ವೆ
ಹಂಗಾದ್ರೆ
ದೇವ ತಾರಾಬಲಂ ಚಂದ್ರಬಲಂತು ದೇವ ವಿದ್ಯಾಬಲಂ ದೇವಸಂತು ಸಾಮೂರ್ತೆ ಸಾವಧಾನ್ ಸಾವಧಾನ್. ನೀವು ಒಂದಾಗ್ರಿ. ಆಯ್ತ್ರಿ. ಏನಾದ್ರೂ ಇದಾದ್ರೂ ದಕ್ಷಿಣೆ ಇನ್ಸ್ಪೆಕ್ಟರ್ ಕೊಡ್ತಾರಂತ ಹೇಳಿದ್ರೆ ಎಷ್ಟು ನೋಡ್ರಿ, ಎಷ್ಟು ಒಳ್ಳೆಯವರು ಇನ್ಸ್ಪೆಕ್ಟರ್ ನೋಡ್ರಿ.
ತಗೊಳ್ಳಿ ದಕ್ಷಿಣೆ.
ನಮ್ಗ್ ದಕ್ಷಿಣೆ ಯಾವ್ದು ಸ್ಟೇಷನ್ ಮೇಲೆ ಯಾರಿಗೂ ಹಿಡ್ಕೊ ಕೊಡುದಿಲ್ರಿ, ನಮ್ಮಿಂದ ಇಸ್ಕೊಳ್ತಾರ. ಇವ್ರ ದಕ್ಷಿಣೆ ಕೊಟ್ರಲ್ರಿ. ನಮಸ್ಕಾರ ರೀ, ಬರ್ತೀನ್ರಿ. ಶುಭ ಆಗಲಿ, ಶುಭ ಆಗಲಿ. ಹಾ, ಎಲ್ರಿಗೂ ಶುಭ ಆಗ್ಲಿ ರೀ.
ಸರಿ ನಡೀರಿ, ಮನೆಗೆ ಹೋಗಿ ಸಿಹಿ ಊಟ ಮಾಡೋಣ.